ಒಂದು ಸುಂದರ ಸಂಜೆ ಬೀಸುವ ತಂಗಾಳಿಗೆ ಮೈಯೊಡ್ಡಿ ಒಂಟಿಯಾಗಿ ಕುಳಿತಿದ್ದಳು ಚಿತ್ರಿಕಾ. ನಗರದ ಬಿಡುವಿಲ್ಲದ ಕೆಲಸದ ಮಧ್ಯೆ ಬಿಡುವು ಸಿಕ್ಕಾಗ ವಾರ ಅಥವಾ ತಿಂಗಳಿಗೆ ಒಂದು ಸಲವಾದರೂ ತನ್ನ ಊರಿಗೆ ಹೊರಟು ಬರುತ್ತಿದ್ದಳು. ಅಲ್ಲಿದ್ದ ಅವಳ ನೆಚ್ಚಿನ ತಾಣಗಳಿಗೆ ಬಂದು ಬಿಡುತ್ತಿದ್ದಳು. ಒತ್ತಡದ ಬದುಕಿನ ಜಂಜಾಟಕ್ಕೆ ಮನಸ್ಸಿಗೆ ವಿಶ್ರಾಂತಿ ಪಡೆಯುವುದು ಪ್ರೇಮಕ ಕಾರಣವಾಗಿತ್ತು. ಅಂದು ಕೂಡ ಕಡಲ ತೀರದ ಮರಳ ದಂಡೆಯ ಮೇಲೆ ಕುಳಿತಿದ್ದಳು. ಅಲೆಗಳ ಸದ್ದು ಚಲನೆಗಳನ್ನು ವೀಕ್ಷಿಸಿದವಳೇ ಎದ್ದು ನಿಲ್ಲುತ್ತಾ ಅಲೆಗಳೊಂದಿಗೆ ತನ್ನ ಪಾದವನ್ನು ಸೋಕಿಸುತ್ತಾ ಮುನ್ನಡೆದಳು. ಸುತ್ತೆಲ್ಲ ಗಮನಿಸುತ್ತಾ ಸಾಗಿದವಳಿಗೆ ಕುಟುಂಬ ಸಮೇತ ಬಂದವರು, ಪ್ರೇಮಿಗಳು, ಆಟದಲ್ಲಿ ತೊಡಗಿದ್ದ ಸ್ನೇಹಿತರ ದಂಡು ಕಂಡವಳ ಮನವು ತಾನು ಒಂಟಿ ಎಂದು ಪಿಸು ನುಡಿದಂತಾಯಿತು. ಅರೆ ನಿಮಿಷ ಯೋಚನೆ ಒಳಗಾದವಳು ಸಹಜ ಸ್ಥಿತಿಗೆ ಬರುವ ಮುನ್ನವೇ ತನ್ನ ಸಾಕು ನಾಯಿಯ ಜೊತೆಗೊಬ್ಬ ಓಡಿ ಬಂದು ಡಿಕ್ಕಿ ಹೊಡೆದಿದ್ದನು. ಕಡಲ ತೀರದಲ್ಲಿ ಇರುವ ಬೀದಿ ನಾಯಿಗಳ ಆಟಕ್ಕೆ ಮತ್ಸರಗೊಂಡ ಸಾಕು ನಾಯಿಯೊಂದು ದೂರದಿಂದಲೇ ಅವುಗಳನ್ನು ಕಂಡು ಓಡಿ ಬಂದಿತು. ಅನಿರೀಕ್ಷಿತವಾಗಿ ನಾಯಿಯ ಓಟಕ್ಕೆ ಎಚ್ಚರಗೊಳ್ಳುವ ಮುನ್ನವೇ ನಿಯಂತ್ರಣಕ್ಕೆ ಸಿಗದೆ ಹಗ್ಗ ಸಮೇತ ನಾಯಿಯ ಮಾಲೀಕ ಅಮೋಘ ಅದರ ಹಿಂದೋಡಿದನು. ಓಡುತ್ತಾ ನಾಯಿಯು ಅಲ್ಲೇ ಎದುರಲ್ಲಿ ಬರುತ್ತಿದ್ದ ಚಿತ್ರಿಕಾಳಿಗೆ ಡಿಕ್ಕಿ ಹೊಡೆದಿತ್ತು. ಅದರ ಬೆನ್ನಲ್ಲೇ ಅಮೋಘನು. ಡಿಕ್ಕಿ ಹೊಡೆದ ರಭಸಕ್ಕೆ ಚಿತ್ರಿಕಾ ನೀರಿನ ಮೇಲೆ ಬಿದ್ದಳು. ಸಣ್ಣದಾದ ಅಲೆಗಳು ಬಂದು ಅವಳ ಮೈಪೂರ ಒದ್ದೆಯಾಗಿಸಿ ಮರಳನ್ನು ಕೂದಲು ಮೈಗೆಲ್ಲ ಅಂಟಿಸಿತ್ತು. ಸಿಟ್ಟಾದವಳು ಎದ್ದು ನಿಲ್ಲಲು ಮುಂದಾದಾಗ ಅಮೋಘನ ಕಾಲು ಅವಳ ಮೇಲಿತ್ತು ಮತ್ತು ಅಮೋಘ ನಾಯಿ ಹಗ್ಗವನ್ನು ಗಟ್ಟಿಯಾಗಿ ಹಿಡಿದು ನಾಯಿಯನ್ನು ನಿಯಂತ್ರಿಸುವಲ್ಲಿ ಆಗಲೇ ಯಶಸ್ವಿಯಾಗಿದ್ದನು. ಏಳಲು ಮುಂದಾದವನಿಗೆ ಅಲ್ಲಿ ನಡೆದ ಸಣ್ಣ ಅಪಘಾತದ ಅರಿವು ಮೂಡಿತು. ಏಳಿ ಮೇಲೆ, ಕಣ್ಣು ಕಾಣೋದಿಲ್ವಾ? ಸಮುದ್ರದ ತೀರ ನಿಮಗೆ ಬರೆದುಕೊಟ್ಟಿದ್ದಾರಾ? ನೋಡಿಕೊಂಡು ಬರಲೇನು ದಾಡಿ? ಚಿತ್ರಿಕಾ ಎಂದಾಗ ಅಮೋಘನು ಎದ್ದು ಸಹಕರಿಸಿದ್ದನು. ಮಾತನಾಡಲು ಮುಂದಾದಾಗ ಕೂದಲು ಮುಖ ಮೈಗಂಟಿರುವ ಮರಳನ್ನು ಕೊಡವಿಕೊಂಡು ಸೀದಾ ಹೊರಟಳು. ಸುತ್ತಲಿನ ಜನರು ನಿಟ್ಟಿಸುವ ಕಣ್ಣುಗಳಿಗೆ ಹೆದರಿ, ಮಿಸ್ ಮಿಸ್ ನಿಲ್ಲಿ, I am sorry, ಅದು ಸಡನ್ ಆಗಿ ಲಿಚ್ಚಿ ಹೊಡ್ಕೊಂಡು ಹೋದಾಗ ಕಂಟ್ರೋಲ್ಗೆ ಸಿಗಲಿಲ್ಲ, ಫಾರ್ you me ಎಂದವನ ಮಾತು ಕೇಳಲಿಲ್ಲವೆಂಬಂತೆ ಮುನ್ನಡೆದಿದ್ದಳು ಚಿತ್ರಿಕಾ. ಇವರು ಯಾಕಿಂಗೆ ಎಂಬ ಅಮೋಘನಿಗೆ ತನ್ನ ಸ್ಥಿತಿಗೆ ಅಸಮಾಧಾನ ಉಕ್ಕಿತು. ಚಿತ್ರಿಕಾ, ನನ್ನ ಮಾತು ಕೇಳು, ವಯಸ್ಸು ನಿನಗೆ ಇಪ್ಪತ್ನಾಲ್ಕು ಆಯಿತು. ಮದುವೆ ವಯಸ್ಸು ಮುಗಿಯೋ ಮೊದಲು ಮದುವೆ ಆದರೆ ಚಂದ. ಹೇಳಿದಂತೆ ನಾಳೆ ರೆಡಿಯಾಗು, ಹುಡುಗನ ಒಂದು ಸಲ ನೋಡು, ಆಮೇಲೆ ಮುಂದಿನದು ನೋಡಿದ್ರೆ ಆಯಿತು. ನಿನ್ನ ಅಪ್ಪ ಇದೇ ತಲೆಬಿಸಿಯಲ್ಲಿ ಇದ್ದಾರೆ. ಮಗಳದೊಂದು ಮದುವೆ ಚಂದದಲ್ಲಿ ಹಾಗೆ ಒಳ್ಳೆ ಮನೆಗೆ ಸೇರಲಿ ಅಂತ ನನ್ನ ಆಸೆನೂ ಇದೆ, ಅರ್ಥ ಮಾಡ್ಕೊ ಎಂದು ಅವಳ ತಾಯಿ ಒಪ್ಪಿಸುತ್ತಿದ್ದರು. ಅವರ ಮಾತಿಗೆ ಎಂದಿನಂತೆ ಎದುರಾಡದೆ ಸುಮ್ಮನಿದ್ದಳು. ಅವಳ ತಾಯಿಯು ಎಂದಿನಂತೆ ಗದರದೆ ಹೇಳಿದ್ದು ಎದುರಾಡದೆ ಸುಮ್ಮನಿರಲು ಒಂದು ಕಾರಣವಾಗಿತ್ತು. ಜೊತೆಗೆ ಒಂಟಿತನದ ಬಾಳು ಹಲವು ಬಗೆಯಲ್ಲಿ ಪ್ರಭಾವ ಬೀರಿತ್ತು. ಅವಳಲ್ಲಿ ಹಲವು ಕನಸುಗಳು ಇತ್ತು, ಮದುವೆ ಹಾಗೂ ಸಂಗಾತಿ ಆಗಲಿರುವವನ ಕುರಿತು. ಆದರೆ ಇನ್ನೂ ಅವಳು ಕಂಡ ಕನಸುಗಳು ಕೇವಲ ಕನಸೇ ಎಂದು ಹತಾಶಳಾದಳು. ಗಂಡಿನ ಕಡೆಯವರು ಬಂದು ಹುಡುಗಿ ನೋಡುವ ಶಾಸ್ತ್ರ ಮುಗಿದು ಹುಡುಗ ಹುಡುಗಿ ಪರಸ್ಪರ ಮಾತನಾಡಲು ಅವಕಾಶ ನೀಡಿದರು.
ಚಿತ್ರಿಕಾ ಹುಡುಗನನ್ನು ಟೆರೆಸ್ಸಿಗೆ ಕರೆದುಕೊಂಡು ಹೋದಳು. ಹುಡುಗ ಅವಳೊಂದಿಗೆ ಮಾತನಾಡಲು ಉತ್ಸಾಹಕನಾಗಿದ್ದನು. ಚಿತ್ರಿಕಾ, ನನಗೆ ನೀವು ಇಷ್ಟ ಆದ್ರಿ. ನಿಮಗೆ ನಾನು ಇಷ್ಟ ಆದ್ನಾ? ಇಲ್ಲ. ಅವಳ ಉತ್ತರಕ್ಕೆ ಪೆಚ್ಚಾದರೂ ಸಿಟ್ಟು ಬಂದಿತು. ತನ್ನ ಅಸಮಾಧಾನದ ತೋರದೆ ಯಾಕೆ ಅಂತ ಕೇಳಬಹುದಾ? ಗೊತ್ತಿಲ್ಲ. ಅರ್ಥವಾಗದೆ ಏನೂ ಗೊತ್ತಿಲ್ವಾ ಎಂದನು. ಇಲ್ಲ, ಗೊತ್ತಿಲ್ಲ. ಆದರೆ ನೀವು ನನಗೆ ಇಷ್ಟ ಆಗಲಿಲ್ಲ ಅಷ್ಟೆ ಎಂದವಳ ಮುಖಭಾವ ರಹಿತವಾಗಿತ್ತು. ಚಿತ್ರಿಕಾ ಮೊದಲೇ ಹುಡುಗನ ಬಗ್ಗೆ ಒಂದಿಷ್ಟು ಮಾಹಿತಿ ಕಂಡುಕೊಂಡಿದ್ದಳು. ಯಾಕೋ ಮನಸ್ಸಿಗೆ ಹಿಡಿಸಿರಲಿಲ್ಲ. ಚಿತ್ರಿಕಾಳ ಮಾತಿಗೆ ಹುಡುಗನ ಮುಖ ಬಾಡಿತು. ಮತ್ತಲ್ಲಿ ಮದುವೆ ಮಾತುಕತೆ ಅಲ್ಲಿಗೆ ಮುಕ್ತಾಯವಾಗಿತ್ತು. ಮತ್ತೊಂದು ಸುಂದರ ಸಂಜೆ. ರಜೆಯು ಮುಗಿಯುವ ಹಿಂದಿನ ದಿನ ಚಿತ್ರಿಕಾ ಕಡಲ ತೀರಕ್ಕೆ ಮತ್ತೆ ಬಂದಿದ್ದಳು. ಸಣ್ಣ ಬಂಡೆಗಲ್ಲಿನ ಮೇಲೆ ಕುಳಿತು ಅಲೆಗಳಿಗೆ ಕಾಲು ಮುಳುಗಿಸುತ್ತಾ ಒಟ್ಟುಗೂಡಿಸಿದ್ದ ಕಪ್ಪೆ ಚಿಪ್ಪುಗಳನ್ನು ಒಂದೊಂದಾಗಿ ನೀರಿಗೆ ಎಸೆಯುತ್ತಿದ್ದಳು. ಹೀಗೆ ಮೆಲ್ಲಗೆ ಸಮಯ ಸಾಗುತ್ತಿತ್ತು. ಎಕ್ಸ್ಕ್ಯೂಸ್ ಮೀ ಮಿಸ್ ಎಂದ ಕರೆಗೆ ತಿರುಗಿ ನೋಡಿದಳು. ಕಣ್ಣು ಕಿರಿದಾಗಿಸಿ ಯಾರೆನ್ನುವಂತೆ ನೋಡಿದಳು. ಅವಳ ನೋಟದ ಅರ್ಥ ತಿಳಿದವನೇ, ತೆಗೆದುಕೊಳ್ಳಿ ಈ ಬ್ರಾಸ್ಲೆಟ್, ಮೊನ್ನೆ ಬಿಡಿಸ್ಕೊಂಡಿದ್ರಿ. ಅಮೋಘನ ಮಾತನ್ನು ಕೇಳಿದವಳೆ ತಟ್ಟನೆ ಕುಳಿತಲ್ಲಿಂದ ಎದ್ದು ಬ್ರಾಸ್ಲೆಟ್ಗಾಗಿ ಕೈಚಾಚಿದಳು. ಕಳೆದೇ ಹೋಯಿತೆಂದು ಬೇಸರದಲ್ಲಿ ಇದ್ದವಳಿಗೆ ತಂತಾನೆ ಸಿಕ್ಕಿದ ಖುಷಿ. ಅದವಳ ಅಜ್ಜಿಯ ಪ್ರೀತಿಯ ಉಡುಗೊರೆ. ಬ್ರಾಸ್ಲೆಟ್ ಪಡೆದವಳು thanks, ತುಂಬ ಹುಡುಕಿದ್ದೆ ಖುಷಿ ಅಂದಿದ್ದಳು. ಅದು ಮೊನ್ನೆ ನೀವು ಬಿದ್ದಿರಲ್ಲ, ಅಲ್ಲಿ ಸಿಕ್ಕಿದ್ದು. ಆಗ ನೀವು ಹೋಗೇ ಆಗಿತ್ತು. ಸಾರಿ, ಮೊನ್ನೆ ನನ್ನಿಂದ ನಿಮಗೆ ತೊಂದರೆ ಆಯಿತು ಎಂದಾಗ ಅವನನ್ನು ಹಾಗೂ ಅವನ ಜೊತೆಗಿರುವ ನಾಯಿಯನ್ನು ದಿಟ್ಟಿಸಿದಳು. ಅಂದಿನ ಅವಸ್ಥೆಯನ್ನು ನೆನೆದು ಕೋಪ ಜಾಗೃತಗೊಂಡಿತು. ನೀವೇನ ಅದು? ಮುಂದೇನೋ ಹೇಳಲು ಹೋದವಳು ಆಗಿ ಹೋದ ಘಟನೆಗೆ ಈಗ ಜಗಳವಾಡಿ ಏನು ಪ್ರಯೋಜನ ಎಂದು ಸುಮ್ಮನಾದಳು. ಆದರೂ ಮುಖವು ಬಿಗಿದುಕೊಂಡಿತು. ಸಾರಿ, ಅದು ನನ್ನ ಲಿಚ್ಚಿ ಬೇರೆ ನಾಯಿಗಳನ್ನು ನೋಡಿ ಸೀದಾ ಓಡ್ಕೊಂಡು ನಿಮಗೆ ಗುದ್ದಿಬಿಟ್ಟ. ನಾನು ಸಾರಿ ಎಂದು ಪೆಚ್ಚಾಗಿ ನಕ್ಕನು. ಓಕೆ, ಕ್ಷಮಿಸಿದ್ದೇನೆ, ಬಾಯ್, ನಾನು ಹೊರಡ್ತೀನಿ ಎಂದು ನಿಲ್ಲದೆ ನಡೆದಿದ್ದಳು.
ಚಿತ್ರಿಕಾ ಮನೆಗೆ ಬಂದ ಕೂಡಲೇ ಹುಡುಗನನ್ನು ನಿರಾಕರಿಸಿದ ವಿಷಯದಿಂದ ಮನೆಯಲ್ಲಿ ದೊಡ್ಡ ರಂಪಾಟ ನಡೆದಿತ್ತು. ಹಾಗಾಗಿ ಮನೆಯಲ್ಲಿ ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಗಿತ್ತು. ತನ್ನ ಕೋಣೆ ಸೇರಿಕೊಂಡವಳೇ ಬೇಸರದಲ್ಲಿ ಮಂಚಕ್ಕೆ ಒರಗಿ ಕುಳಿತಳು. ಅವಳು ಇಷ್ಟಪಡುವಂತಹ ಹುಡುಗ ತನ್ನನ್ನು ಕಾಳಜಿ ಮಾಡಿ ಪ್ರೀತಿಯಿಂದ ನೋಡಿಕೊಳ್ಳುವಂಥವನು ಹಾಗೂ ಸರಳ ವ್ಯಕ್ತಿತ್ವದವನು ಆಗಿರಬೇಕು ಎಂದು ಬಯಸಿದ್ದಳು. ನೋಡಲು ಬಂದ ಹುಡುಗರು ಒಂದೊಂದು ಕಾರಣದಿಂದ ಅವಳಿಗೆ ಇಷ್ಟ ಆಗಿರಲಿಲ್ಲ. ಹಾಗಾಗಿ ನಿರಾಕರಿಸಿದ ತಂದೆ ತಾಯಿಯ ಅಸಮಾಧಾನಕ್ಕೆ ಒಳಗಾಗಿದ್ದಳು. ತನ್ನ ಯೋಚನೆಗಳನ್ನು ಸರಿಸಿ ಇನ್ನು ಯಾವ ಹುಡುಗ ಬಂದರೂ ಒಪ್ಪಬೇಕು, ನಾನು ಅಂದುಕೊಂಡಿದ್ದಂತೂ ಆಗದು, ನನ್ನ ಅಪ್ಪ ಅಮ್ಮ ಅಂದುಕೊಂಡಿದ್ದಾದರೂ ಆಗಲಿ ಎಂದು ಉಕ್ಕಿದ ಕಣ್ಣೀರು ಒರೆಸಿದಳು. ಇದವಳು ಪ್ರತಿ ಬಾರಿಯೂ ಹೇಳುವ ಮಾತು. ಆದರೆ ತನ್ನನ್ನು ನೋಡಲು ಬಂದ ಹುಡುಗನನ್ನು ಕಂಡ ಕೂಡಲೇ ಅವಳು ತನಗೆ ತಾನೇ ಹೇಳಿಕೊಂಡ ಮಾತು ಮರೆತು ಹುಡುಗನನ್ನು ನಿರಾಕರಿಸುತ್ತಿದ್ದಳು. ಯೋಚಿಸಿ ಚಿಂತಿಸಿ ದಣಿದ ಮನವು ತುಸು ಸಮಯ ಕಳೆದು ನಿದ್ರೆಗೆ ಜಾರಿತು. ನಿರಾಶೆಯಿಂದ ಮಲಗಿದ್ದವಳ ಜೀವನದಲ್ಲಿ ಹೊಸ ಬೆಳಕೊಂದು ಮೂಡುವುದರಲ್ಲಿತ್ತು. ಬೆಳಗ್ಗೆ ಬೇಗನೆ ಎದ್ದು ಏಳರ ಸಮಯಕ್ಕೆ ಮನೆಯಿಂದ ನಗರಕ್ಕೆ ಹೊರಟಿದ್ದಳು. ಪಿ ಜಿ ತಲುಪಲು ಅಲ್ಲಿಂದ ಮತ್ತೆ ಕೆಲಸಕ್ಕೆ ಹೊರಡುವುದು ಎಂದು. ಬಸ್ ಹೊರಡುವ ಸಮಯವಿತ್ತು. ಹಲೋ ಮಿಸ್, ಪರಿಚಿತ ಧ್ವನಿ. ತಟ್ಟನೆ ಧ್ವನಿ ಬಂದ ಕಡೆಗೆ ನೋಟ ಹರಿಸಿದಳು. ಮಿಂಚು ಕಂಗಳ ಅಮೋಘನ ಮೇಲು ನಗೆಯನ್ನು ಕಂಡು ಚಿತ್ರಿಕಾಳ ಮನವು ಸೆಳೆದಿತು. ಹಾಯ್ ಮೇಲು ನಕ್ಕಳಷ್ಟೆ. ಅವಳ ಪಕ್ಕ ಸೀಟ್ ಖಾಲಿ ಇತ್ತು. ಅಲ್ಲಿ ಕುಳಿತ ಅಮೋಘ. ನಾನು ಅಮೋಘ, ನಿಮ್ಮ ಹೆಸರು? ಚಿತ್ರಿಕಾ. Nice name. ಯಾವ ಕಡೆ ಕೆಲಸಕ್ಕ? ಅವನ ಬಿಡುವಿಲ್ಲದ ಮಾತಿಗೆ ಕಣ್ಣು ಮಿಟುಕಿಸದೆ ನೋಡಿದಳು. ಚಿತ್ರಿಕಾ ಸಂಕೋಚಗೊಂಡಳೆಂದು ತಿಳಿದ ಅಮೋಘ, ಸಾರಿ, ಒಂದೆರಡು ಸಲ ಮೀಟಾಗಿದ್ವಲ್ಲ, ಅದೇ ಪರಿಚಯಕ್ಕೆ ಹಾಗೆ ಕೇಳಿದೆ ಅಷ್ಟೆ ಎಂದು ಸುಮ್ಮನಾದನು. ಅಮೋಘನ ಮೌನವನ್ನು ಮುರಿಯುವಂತೆ, ಹೌದು ಕೆಲಸಕ್ಕೆ, ನೀವು ಯಾವ ಕಡೆಗೆ ಎಂದಳು. ನಾನು ಸಿಟಿ ಕಡೆಗೆ, ಲಿಚ್ಚಿಗೆ ಫುಡ್ ಹಾಗೂ ಬೇರೆ ಐಟಂಗಳನ್ನು ತರಲು ಹೊರಟಿದ್ದೇನೆ. ಮುಂದೆ ಮಾತನಾಡಲು ತಿಳಿಯದೆ ಚಿತ್ರಿಕಾ ಸುಮ್ಮನಾದರೆ ತನ್ನೊಂದಿಗೆ ಮಾತನಾಡಲು ಸಂಕೋಚವಾಗಬಹುದು ಎಂದು ಅಮೋಘ ಸುಮ್ಮನಾದನು. ಆದರೆ ಚಿತ್ರಿಕಾಳಿಗೆ ಮೌನದಿಂದಿರಲು ಮನಸ್ಸಾಗದೆ ತಾನೇ ಮುಂದಾಗಿ, ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ವರ್ಕ್ ಫ್ರಮ್ ಹೋಮ್, ಇಲ್ಲ ಅಂದರೆ ಇಷ್ಟು ಆರಾಮಾಗಿ ಇರ್ತಿರ್ಲಿಲ್ಲ ಎಂದು ನಕ್ಕನು.
ಪುನಃ ಮತ್ತೇನು ಮಾತನಾಡಲು ತೋಚದೆ ಕಿಟಕಿಗೆ ಹೊರಗಿ ಕಣ್ಣು ಮುಚ್ಚಿದಳು ಚಿತ್ರಿಕಾ. ಅವಳಿಗೆ ತೊಂದರೆ ಕೊಡಲು ಇಚ್ಛಿಸದೆ ಅಮೋಘನು ಸುಮ್ಮನಾದನು. ಅಮೋಘನು ತನ್ನ ಸಾಕುನಾಯಿಗಾಗಿ ಕಡಲ ತೀರಕ್ಕೆ ದಿನವೂ ಬರುತ್ತಿದ್ದನು. ಹಾಗಾಗಿ ಚಿತ್ರಿಕಾ ತಿಂಗಳಿಗೊಮ್ಮೆ ಮನೆಗೆ ಬಂದಾಗಲೆಲ್ಲ ಕಡಲ ತೀರಕ್ಕೆ ಹೋದಾಗ ಅಮೋಘನ ಭೇಟಿ ಆಗುತ್ತಲೇ ಇತ್ತು. ಅವರ ಭೇಟಿಯಿಂದ ಸ್ನೇಹವು ಮೂಡಿತು. ಮೊಬೈಲ್ ಸಂಖ್ಯೆ ಪರಸ್ಪರ ವಿನಿಮಯ ಮಾಡಿಕೊಂಡಿದ್ದರು. ಚಿತ್ರಿಕಾಳ ಒಂಟಿತನವನ್ನು ಈ ಸ್ನೇಹ ಹೋಗಲಾಡಿಸಿತ್ತು. ಸ್ನೇಹದಿಂದ ಚಿತ್ರಿಕಾಳಲ್ಲಿ ಅಮೋಘನ ಮೇಲೆ ನವಿರಾದ ಭಾವವೊಂದು ಮೂಡಿತು. ದಿನಗಳು ಸರಿದಂತೆ ಕೆಲವೊಂದು ವೈಯಕ್ತಿಕ ವಿಚಾರವನ್ನು ಹಂಚಿಕೊಂಡಿದ್ದರು. ಅಮೋಘ, ಯಾವಾಗಲೂ ನೀವು ಲಿಚ್ಚಿ ಅಷ್ಟೇನಾ ಬರುವುದು? ನಿಮ್ಮ ಮನೆಯಿಂದ ಬೇರೆ ಯಾರೂ ಬರಲ್ವಾ ಎಂದ ಚಿತ್ರಿಕಾಳ ಮಾತಿಗೆ ಚುಟುಕಾಗಿ, ಇಲ್ಲ. ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಾ? ನಾನು ಲಿಚ್ಚಿ ಅಷ್ಟೇ. ಓಹೋ, ಅಪ್ಪ ಅಮ್ಮ ಎಲ್ಲಿರುವುದು? ಅವರೆಲ್ಲ ವರ್ಷದ ಹಿಂದೆ ಆಕ್ಸಿಡೆಂಟಲ್ಲಿ ತೀರಿ ಹೋದರು ಎಂದವನ ತಲೆಬಾಗಿತ್ತು ಭಾವನೆಗಳನ್ನು ಮುಚ್ಚಿಡಲು. I am sorry. It's okay ಎಂದು ನಕ್ಕವನ ಮೊಗದಲ್ಲಿ ವಿಷಾದವಿತ್ತು, ಒಂಟಿತನದ ಛಾಯೆ ಇತ್ತು. ಲಿಚ್ಚಿ ಇಲ್ಲದೇ ಇದ್ದರೆ ಅವನು ಅವನಾಗಿ ಉಳಿಯುತ್ತಿರಲಿಲ್ಲ. ಅಮೋಘನ ನೋವು ಚಿತ್ರಿಕಾಳಿಗೆ ತನ್ನದೇ ನೋವೆನಿಸಿತು. ಅಂದಿನ ರಾತ್ರಿ ಚಿತ್ರಿಕಾಳ ನಿದ್ದೆ ದೂರದ ಮಾತಾಗಿತ್ತು. ಮನದಲ್ಲಿ ಅಮೋಘನ ಕುರಿತು ಯೋಚನೆಗಳು ಸಾಗಿತ್ತು. ಸರಳ ಸದ್ಗುಣ ಹೊಂದಿದವನ ಜೀವನ ನೋವಿನಿಂದ ಇರುವುದು ಅರಗಿಸಿಕೊಳ್ಳಲು ಚಿತ್ರಿಕಾಳಿಗೆ ಸಾಧ್ಯವಾಗಿರಲಿಲ್ಲ. ಅವನಿಗಾಗಿ ಅವಳ ಮನಸ್ಸು ತೊಳಲಾಡಿತು. ಮತ್ತೊಂದು ವಾರ ಕಳೆದು ಮನೆಗೆ ಬಂದಾಗ ಈ ಬಾರಿ ಮದುವೆಯ ಕುರಿತು ಅವಳಮ್ಮ ತುಸು ಬೇಸರದಿಂದಲೇ ಗದರಿದರು. ನಿನ್ನ ಮನಸ್ಸಿನಲ್ಲಿ ಯಾರಾದರೂ ಇದ್ರೆ ಹೇಳು, ಅವರ ಜೊತೆಯಲ್ಲಿ ಮದುವೆ ಮಾಡಿಸುವ. ಬಂದ ಸಂಬಂಧಗಳನ್ನು ಬೇಡ ಅಂದು ಹೀಗೆ ಒಂಟಿಯಾಗಿ ಇದ್ದು ನಮ್ಮ ಜೀವ ಹಿಂಡಬೇಡ. ಎಲ್ಲರಂತೆ ನೀನು ಖುಷಿಯಾಗಿ ಮದುವೆಯಾಗಿ ಗಂಡ ಮಕ್ಕಳು ಅಂತ ಇರಬೇಕು ಅಂತ ಆಸೆ, ಅದನ್ನೊಂದು ನೆರವೇರಿಸು ಎಂದು ಭಾರವಾದ ಮನಸ್ಸಿನಿಂದ ಹೊರನಡೆದಿದ್ದರು. ಇತ್ತ ಅವಳ ಮನಸ್ಸು ಏನನ್ನು ನಿರ್ಧರಿಸಿತ್ತು. ಅಂತೆಯೇ ಅಮೋಘನಿಗೆ ಕರೆ ಮಾಡಿದಾಗ not reachable ಎಂದು ಉತ್ತರಿಸಿತ್ತು. ಮತ್ತೆ ಪ್ರಯತ್ನಿಸಿದರೂ ಅದೇ ಉತ್ತರ. ಅವನನ್ನು ಭೇಟಿಯಾಗುವ ಬಗೆಯನ್ನು ಯೋಚಿಸುತ್ತಾ ಮಲಗಿದವಳಿಗೆ ತಡರಾತ್ರಿ ನಿದ್ದೆ ಆವರಿಸಿತು. ಮಾರನೇ ದಿನ ಕಳೆದ ರಾತ್ರಿ ತಾನು ತೆಗೆದುಕೊಂಡ ನಿರ್ಧಾರವನ್ನು ಕಾರ್ಯರೂಪಕ್ಕೆ ತರಲು ಚಿತ್ರಿಕಾ ಮುಂದಾದಳು. ಅಡುಗೆ ಮನೆಯಲ್ಲಿ ತಿಂಡಿ ತಿನ್ನುತ್ತಾ ಅಪ್ಪ ಹಾಗೂ ತಿಂಡಿ ಬಡಿಸುತ್ತಿದ್ದ ಅಮ್ಮನ ಮುಂದೆ ನಿಂತು, ಅಪ್ಪ ಅಮ್ಮ, ನಾನು ಒಬ್ಬರನ್ನು ಇಷ್ಟಪಡುತ್ತಿದ್ದೇನೆ ಎಂದು ನಿಧಾನವಾಗಿ ಹೇಳಿದಳು. ತಂದೆ ತಾಯಿ ಇಬ್ಬರು ಏನನ್ನುವರೋ ಎಂಬ ಆತಂಕವಿತ್ತು ಇಬ್ಬರಲ್ಲೂ. ಅಚ್ಚರಿಯೊಂದಿಗೆ ಆತಂಕ ಮುಂದಾಗಿ ಅವಳ ತಂದೆ, ಯಾರಮ್ಮ ಆ ಹುಡುಗ, ಏನು ಕೆಲಸ ಮಾಡ್ತಾನೆ, ಎಲ್ಲಿಯವನು?
ವಿರೋಧಿಸದೆ ಕೇಳಿದ ತಂದೆಯ ಮಾತಿಗೆ ಸಮಾಧಾನದಿಂದ ಅಮೋಘ ಅಂತ. ಸಾಫ್ಟ್ವೇರ್ ಇಂಜಿನಿಯರ್, ನಮ್ಮ ಊರಿನವರೇ, ಇಲ್ಲೇ ಹತ್ತಿರ. ಚಿತ್ರಿಕಾ ಇದನ್ನು ಮೊದಲೇ ಹೇಳಿದರೆ ಆಗ್ತಾ ಇರಲಿಲ್ಲವೇನೆ? ಸುಮ್ಮನೆ ಹುಡುಗರನ್ನು ಕರೆಸಿ ಬೇಡ ಅನ್ನೋದೇ ಆಯಿತು, ಅವಳ ತಾಯಿ ಗದರಿದರು. ಇಲ್ಲಮ್ಮ, ನಾನಿನ್ನು ಅಮೋಘನಲ್ಲಿ ಈ ಬಗ್ಗೆ ಮಾತನಾಡಿಲ್ಲ. ನಾನು ಇಷ್ಟಪಡ್ತಾ ಇರುವುದು ಅವರಿಗೆ ಗೊತ್ತಿಲ್ಲ ಎಂದು ತಡವರಿಸಿ ಹೇಳಿದಳು. ಏನಮ್ಮ ಹೇಳ್ತಾ ಇದ್ದೀಯಾ? ಅವನಿಗೆ ಹೇಳಿಲ್ಲ ಅಂತೀಯ? ಅವನಿಗೆ ಆದಷ್ಟು ಬೇಗ ಹೇಳಿಬಿಡು. ಆ ಹುಡುಗ ಬೇಡ ಅಂದರೆ ನಾವು ಇಲ್ಲಿ ಬೇರೆ ಗಂಡು ನೋಡಬಹುದಲ್ಲ. ಮೊದಲೇ ಹೇಳಿದ್ದೇನೆ, ನೆನಪಿರಲಿ ಎಂದು ಅಸಮಾಧಾನದಿಂದ ಹೇಳಿದವರೇ ತಿಂಡಿ ತಿಂದು ಕೈ ತೊಳೆದು ಎದ್ದರು. ತನ್ನ ತಾಯಿಯ ಮುಖ ನೋಡಿದಾಗ, ನಿನ್ನ ಅಪ್ಪ ಇಷ್ಟು ಅಂದಿದ್ದೇ ನಿನ್ನ ಪುಣ್ಯ. ಸದ್ಯ ಆದಷ್ಟು ಬೇಗ ಆ ಹುಡುಗನ ಜೊತೆ ಮಾತಾಡು, ಮುಂದಿನದು ಆಮೇಲೆ ನೋಡೋಣ, ಈಗ ತಿಂಡಿ ತಿನ್ನು ಎಂದು ತಟ್ಟೆ ಇಟ್ಟರು. ಚಿತ್ರಿಕಾ ತನ್ನ ಪ್ರೀತಿಯನ್ನು ಅಮೋಘನಿಗೆ ಹೇಗೆ ಹೇಳುವುದೆಂದು ಯೋಚಿಸುತ್ತಾ ತಿಂಡಿ ತಿನ್ನಲು ಕುಳಿತಳು. ಸೂರ್ಯ ಅಸ್ತಮಿಸಲು ಇನ್ನೂ ಸಮಯವಿತ್ತು. ಚಿತ್ರಿಕಾ ಹೇಳಿದ ಸಮಯಕ್ಕೆ ಅಮೋಘನು ತನ್ನ ಲಿಚ್ಚಿ ಜೊತೆಗೆ ಬಂದಿದ್ದನು. ಚಿತ್ರಿಕಾ ಯಾಕೆ ಕರೆದಿರಬಹುದು ಎಂದು ಯೋಚಿಸುತ್ತಾ ಅವಳ ದಾರಿಯನ್ನು ನೋಡುತ್ತಿದ್ದನು. ಚಿತ್ರಿಕಾ ನಿಧಾನವಾಗಿ ಅಮೋಘನನ್ನೇ ನೋಡುತ್ತಾ ಬಂದಳು. ಅವನ ಹತ್ತಿರ ಬಂದು ನಿಂತವಳೇ ಹಾಯ್ ಎಂದು ಮುಗುಳ್ನಕ್ಕಳು. ಹಾಯ್ ಚಿತ್ರಿಕಾ, ಏನೋ ಮಾತನಾಡಬೇಕು ಅಂದ್ರಿ, ಏನು ವಿಷಯ? ನನ್ನಿಂದ ಏನಾದರೂ ಹೆಲ್ಪ್ ಬೇಕಿತ್ತಾ? ಒಂದೇ ಮಾತಿನಲ್ಲಿ ಪಟಪಟನೆ ಕೇಳಿದನು. ಅವನ ರೀತಿಗೆ ಚಿತ್ರಿಕಾಳ ಮುಖದಲ್ಲಿ ನಗುವೊಂದು ತಂತಾನೆ ಅರಳಿತು. ತದನಂತರ ಹೇಳಬೇಕಾದ ಮಾತನ್ನು ಮನನ ಮಾಡಿಕೊಳ್ಳುತ್ತಾ, ಅಮೋಘ, ನಾನು ನೀವು ಯಾರನ್ನಾದರೂ ಇಷ್ಟಪಡ್ತಾ ಇದ್ದೀರಾ ಕೇಳಬೇಕು ಆತಂಕದೊಂದಿಗೆ ಸಂಕೋಚವಾಗಿತ್ತು. ಅವಳ ಅನಿರೀಕ್ಷಿತ ಪ್ರಶ್ನೆಗೆ ಹೋಗುವ ಸಂಕುಚಿಸಿ, ಇಲ್ಲ, ಯಾಕೆ ಉತ್ತರದೊಂದಿಗೆ ಪ್ರಶ್ನೆ ಎಸೆದನು. ಅಮೋಘನ ಉತ್ತರಕ್ಕೆ ಮನವು ಹಗುರಾಗಿ, ನೀವು ನನ್ನ ಮದುವೆ ಆಗ್ತೀರಾ? ಆತಂಕ ತೋರದೆ ಕೇಳಿದಳು. ಅವಳ ಮಾತಿಗೆ ಅಚ್ಚರಿಯಿಂದ ಮಾತು ಮರೆತಿದ್ದನು. ಎಚ್ಚೆತ್ತವನು ನಗುತ್ತಾ, ನಿಜವಾಗಿಯೂ ಈ ಮಾತನ್ನು ನೀವೇ ಹೇಳ್ತಾ ಇದ್ದೀರಾ? ನಿಜವಾಗಿಯೂ ಹೇಳಿ, ಮದುವೆ ಆಗ್ತೀರಾ? ನಾನು ನಿಮ್ಮನ್ನು ಇಷ್ಟಪಡ್ತಾ ಇದ್ದೇನೆ, ನಿಮ್ಮ ಜೊತೆಗೆ ಜೀವನ ನಡೆಸಬೇಕು ಅಂತ ಆಸೆ ಪಡ್ತೇನೆ ಎಂದು ಅವನ ಕಣ್ಣುಗಳನ್ನೇ ನೋಡುತ್ತಾ ಹೇಳಿದಳು. ಅವನ ಮೌನಕ್ಕೆ ಚಿತ್ರಿಕಾಳಿಗೆ ಒಂದೊಂದು ಕ್ಷಣವೂ ಯುಗದಂತೆ ಭಾಸವಾಗಿತ್ತು. ಒಂದಿಷ್ಟು ಮೌನದ ನಂತರ, ಖಂಡಿತ ನಾನು ನಿಮ್ಮನ್ನು ಇಷ್ಟಪಡ್ತೇನೆ. ನೀವು ಹೇಳಿದ ಖುಷಿಗೆ ಮಾತೇ ಬರ್ತಿಲ್ಲ. ನೀವು ನನಗೆ ಮೊದಲೇ ಇಷ್ಟ ಆಗಿದ್ರಿ. ಯಾವಾಗ ಅಂದರೆ ಯಾವಾಗ? ಕಣ್ಣರಳಿಸಿ ಕುತೂಹಲದಿಂದ ಕೇಳಿದಳು. ನೀಳ ಉಸಿರು ಹೊರಹಾಕಿ, ಯಾವಾಗ ಅಂದರೆ ಈಗೊಂದು ವರ್ಷದ ಕೆಳಗೆ ಲಿಚ್ಚಿ ಜೊತೆಗೆ ಈ ಕಡಲ ತೀರಕ್ಕೆ ಬಂದಾಗ ನೀವು ಯಾವಾಗ ಕೂರ್ತೀರಾ ಅಲ್ವಾ, ಅಲ್ಲೇ ನಿಮ್ಮನ್ನು ನೋಡಿದೆ. ನಿಮ್ಮ ಮೌನ ಯಾಕೋ ನನ್ನನ್ನು ತುಂಬಾನೇ ಸೆಳೆಯಿತು. ಪ್ರತಿ ಬಾರಿಯೂ ನೀವು ಅದೇ ರೀತಿ ಮೌನವಾಗಿ ಇರ್ತೀರಾ. ಮೌನದ ಹಿಂದಿನ ಭಾವನೆ ಏನಂತ ತಿಳಿಯಲಿಲ್ಲ. ನಿಮ್ಮನ್ನು ಮಾತನಾಡಿಸಬೇಕು ಅಂತ ತುಂಬ ಸಲ ಅಂದುಕೊಂಡಿದ್ದೆ. ನೀವು ತುಂಬ ಮೂಡಿ ಅನಿಸ್ತು. ನಿಮ್ಮ ಏಕಾಂತಕ್ಕೆ ಭಂಗ ತರುವುದು ಬೇಡ ಅಂತ ಸುಮ್ಮನೆ ಇದ್ದೆ. ಆಮೇಲೆ ನೀವು ಬರದಿದ್ದರೆ ಅನ್ನುವ ಭಯವೂ ಇತ್ತು. ನಿಮ್ಮನ್ನು ನೋಡ್ತಾನೆ ನೀವು ಇಷ್ಟ ಆಗ್ಬಿಟ್ರಿ ಆಗಲೇ. ಮುಂದಿನದು ಗೊತ್ತೇ ಇದೆ ಎಂದೆಂದ ಅವಳನ್ನು ನೋಡಿ ಮುಗುಳ್ನಕ್ಕವನೇ. ಅಂದ ಹಾಗೆ ನಿಮ್ಮ ತಂದೆ ತಾಯಿ ಏನಾದರೂ ಬೇಡ ಅಂದರೆ?
ಅವರಲ್ಲಿ ಹೇಳಿನೇ ಬಂದೆ ಎಂದಳು ಅತೀವ ಸಂತೋಷದಿಂದ. ಚಿತ್ರಿಕಾ ಅಮೋಘನನ್ನೇ ನೋಡತೊಡಗಿದಳು. ಅಮೋಘನ ಮುಖದಲ್ಲಿ ಖುಷಿಯು ತುಂಬಿತ್ತು. ತನ್ನ ಲಿಚ್ಚಿಯನ್ನು ಮುದ್ದುಗರೆಯುತ್ತಿದ್ದನು. ಅವನಿಗೆ ಇನ್ನಷ್ಟು ಸಲಹ ನಿಂತು ಅಮೋಘ, I love you. ಚಿತ್ರಿಕಾಳ ಕೈಯನ್ನು ತನ್ನ ಕೈಯೊಳಗೆ ಸೇರಿಸಿ ಲವ್ you to ಎಂದೆನ್ನುತ್ತಾ ಅವಳ ಮುಂಗೈಗೆ ತುಟಿ ಸೋಕಿಸಿದನು. ಅಪ್ಪ ಅಮ್ಮ ದೂರ ಆದಮೇಲೆ ನನಗೆ ನನ್ನ ಲಿಚ್ಚಿಯೆಲ್ಲ ಆಗಿದ್ದ. ಈಗ ನೀವು ನನ್ನವರು ಅನ್ನೋ ಖುಷಿ. ನಿಜ ಹೇಳಬೇಕೆಂದರೆ ನನ್ನ ಲಿಚ್ಚಿಯಿಂದಾನೇ ನೀವು ಸಿಕ್ಕಿದ್ದು, ನಿಮ್ಮ ಪ್ರೀತಿ ಸಿಕ್ಕಿದ್ದು. ಸೊ thank you lychee ಎಂದು ಲಿಚ್ಚಿಯನ್ನು ತಬ್ಬಿದನು. ಅಮೋಘನ ಖುಷಿಗೆ ಚಿತ್ರಿಕಾಳು ಖುಷಿಯಾಗಿ ಅವನ ಹೆಗಲಿಗೆ ಒರಗಿದಳು. ಸುಂದರ ಕನಸೊಂದು ಈ ಸುಂದರ ಸಂಜೆಯಲ್ಲಿ ಬಣ್ಣ ತುಂಬುತ್ತಲಿತ್ತು. ಇದರ ನಡುವೆ ಹಿತವಾದ ಮೌನವು ನೆಲೆಸಿತ್ತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.